ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ಹೇಳಣ್ಣ.
ಇದೊಂದು Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೌದಣ್ಣ. ಅದು ಹದಿನೆಂಟು ಅಣ್ಣ.
ಎಷ್ಟಣ್ಣ?
ಎರಡು ಸಾವಿರದ ಹದಿನೆಂಟು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅದ ಅಣ್ಣ. ಒಂದು ಹದಿನೈದು ದಿವಸ ಆಯ್ತು ಅಣ್ಣ ಇನ್ಸೂರೆನ್ಸ್ ಕೊಟ್ಟು.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಕ್ಯಾಶ್.
ಗಾಡಿ ರೀಡಿಂಗ್ ಆಗಿರುತ್ತೆ ಎಷ್ಟು?
ರೀಡಿಂಗ್ ಒಂದು ಅರವತ್ತು ಸಾವಿರ ಆಗ್ಯದ ಅಣ್ಣ.
ಅರವತ್ತು ಸಾವಿರ ಹೊಡಿದೆಯಾ?
ಹಾಂ.
ಟೈರ್ಗಳನ್ನು?
ಅಣ್ಣ?
ಟೈರ್ಸ್?
ಟೈರ್ ಅದಾವಣ್ಣ, ಹಿಂದಿನ ಎರಡು ಹೊಸ ಅದ, ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಹಾಕಿ.
ಹ್ಞೂ
ಮುಂದಿನ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅದ.
ಮಹೀಂದ್ರ ಸುಪ್ರೋನ ಇದು?
ಹಾಂ, Mahindra Supro ಅಣ್ಣ, double top.
Four gear, five gear ಇದು?
Five gear.
Five gear ಗಾಡಿ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಫುಲ್ ಕಂಡೀಷನ್ ಇದೆ ಅಣ್ಣ. ಬಾಡಿ ಹೊಸ ಬಾಡಿ ಐತೆ ಹಿಂದಿಂದು.
ಹಾಂ ಹ್ಞೂ ಹ್ಞೂ ಟೈರ್ಗಳು?
ಸರ್, ಹೇಳಿಲ್ಲ, ಹಿಂದಿನ ಎರಡು ಹೊಸ ಹಾಕಿದ್ದೆ, ಒಂದು ಇಪ್ಪತ್ತು ದಿವಸ ಆಯ್ತು.
ಹಾಂ.
ಮತ್ತೆ ಮುಂದ್ಗಡೆ ಅಂತ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅದ.
ಹ್ಞೂ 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 ಇದು ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ?
ಅಣ್ಣ?
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಏನಣ್ಣ?
ಮ್ಯೂಸಿಕ್ ಪ್ಲೇಯರು ಈ ಥರ ಹಾಕ್ಸಿದ್ದೀರಾ ಅಂತ.
ಆ, ಇಲ್ಲ ಅಣ್ಣ, ಮನ್ಯಾಗ ಮಾಮೂಲಿ ಬಾಕ್ಸ್ ಅದ ಅಣ್ಣ.
ಮಾಮೂಲಿ ಮಾಡಿಸಿದ್ಯಾ?
ಹಾ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬಿಜಾಪುರ ಅಣ್ಣ.
ಬಿಜಾಪುರ ಲೋಕಲ್ ಹೊರಗಡೆ ಇದು?
ಹಾ, ಇಲ್ಲೇ ಅಣ್ಣ, ಬಿಜಾಪುರ ಅಣ್ಣ.
ಗಾಡಿ ಡೆಂಟು ಕ್ರ್ಯಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನಿಲ್ಲ ಅಣ್ಣ, ಕಂಪ್ನಿ ಪೇಂಟು.
ಹ್ಞೂ ಹ್ಞೂ
ಹಾ, ಗಾಡಿ ಇದು ಜಾಸ್ತಿ ಓಡಿಲ್ಲ ಅದು, ನಿಂತಿದ ಗಾಡಿ ಐತೆ. ಎಲ್ಲ ಕೂಡ ಒಂದು ಅರವತ್ತು ಸಾವಿರ ರನ್ನಿಂಗ್ ಐತಿ.
ಹೌದಾ?
ಹಾ.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಎಂಬತ್ತು ಅಣ್ಣ.
ಮೂರು ಎಂಬತ್ತು. ಮಾಡಲ್ ಎಷ್ಟು ಅಂದರೆ?
ಹಾ. ಅಣ್ಣ?
ಮಾಡಲ್ ಎರಡು ಸಾವಿರದ ಹದಿನೆಂಟಾ?
ಮಾಡಲ್ಲ ಅಣ್ಣ.
ಎರಡು ಸಾವಿರದ ಹದಿನೆಂಟಾ ಇದು?
ಹಲೋ.
ಮಾಡಲ್ ಎಷ್ಟು ಅಂದರೆ?
ಮಾಡಲ್ಲ ಹದಿನೆಂಟು ಅಣ್ಣ, ಎರಡ್ ಸಾವಿರದ ಹದಿನೆಂಟು.
ಓನರು?
Owner second.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾ, ಎಲ್ಲ ರನ್ನಿಂಗ್.
ಹ್ಞೂ ಓಕೆ, ಮೂರು ಎಂಬತ್ತು ಹೇಳ್ತಿದ್ದೀರಾ?
ಹಾ, ಮೂರು ಎಂಬತ್ತು.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಏನ್ ನೀವು ಇದ್ರ ಜೊತೆಗೆ ಮಾತ್ರ ಗಾಡಿ ಹಂಗ ಐತಣ್ಣ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನ್ ಒಂದ್ ರೂಪಾಯಿ ಕಲ್ ಒಂದ್ ರೂಪಾಯಿ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಅಣ್ಣ.
Thank you.